Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೈಲಿ ವ್ಲಾಗಲ್ಲಿ ಒಂದು ಒಳ್ಳೆ ವಿಷಯ ಕೂಡ ಇದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಬಟ್ ಇನ್ನೊಂದು ತುಂಬಾ ಬೇಜಾರಿನ ವಿಷಯ ಇದೆ. ನಾವು ಕೂಡ ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂತ ಒಂದು ವಿಷಯ ಇದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂಥದ್ದು. ಒಂಥರ ಶಾಕಿಂಗ್ ಆ್ಯಂಡ್ ನಮ್ಮ ಲೈಫ್ ಅಪ್ಡೇಟ್ ಅಂತಲೂ ಅನ್ಕೋಬೋದು. ಸೊ ವ್ಲಾಗ್ ನೋಡಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಆ್ಯಂಡ್ ಸಪೋರ್ಟ್ ಮಾಡಿ. ನಾನು ಈಗ ಮತ್ತೆ ರೀಸೆಂಟಾಗಿ ರೆಗ್ಯುಲರಾಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಆ್ಯಂಡ್ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಆ್ಯಂಡ್ ಏನಂದರೆ ಒನ್ ಇಯರಲ್ಲಿ ಫಸ್ಟ್ ಹಾಫ್ ಮುಗ್ದಿದೆ, ಸೆಕೆಂಡ್ ಹಾಫ್ ಇದೆ. ಅದರಲ್ಲಿ ಬರೀ ಹಬ್ಬಗಳು, ಇನ್ನು ಗಣೇಶ, ಗೌರಿ, ದಸರಾ, ದೀಪಾವಳಿ ಅಂತ ಬರೀ ಆ್ಯಂಡ್ ಫೆಸ್ಟಿವಲ್ ಸೀಸನ್ನು, ಆಮೇಲೆ ಫಂಕ್ಷನ್ಗಳು ಎಲ್ಲ ಜಾಸ್ತಿ ಇರುತ್ತೆ. ಇಂಥ ಟೈಮಲ್ಲಿ ಒಂದಷ್ಟು ಜನ ಹುಡುಗಿರು ಏನು ಮಾಡ್ತಾರೆ ಅಂದರೆ ಹಬ್ಬದ ಟೈಮಲ್ಲಿ ಚೆನ್ನಾಗಿ ಗ್ಲೋಯಿಂಗಾಗಿ ಕಾಣಿಸ್ಬೇಕು ಅಂತ ಫೇಶಿಯಲ್ ಎಲ್ಲ ಮಾಡಿಸ್ಕೊಂಬರ್ತಾರೆ. ಅವ್ರಿಗೆ ಇಷ್ಟ ಆಗುತ್ತೆ ಆ ಹಬ್ಬದ ಟೈಮಲ್ಲಿ ಆ ಒಂದು ಗ್ಲೋ ತುಂಬಾ ಚೆನ್ನಾಗಿದೆ ಅಂತ ಅನಿಸುತ್ತೆ. ಬಟ್ ನೀವು ಅಬ್ಸರ್ವ್ ಮಾಡಿರಂಗೆ ನಾನು ಈ ಥರ ಫೇಶಿಯಲ್ಗೆ ಅದೆಲ್ಲ ಹೋಗೋದಿಲ್ಲ. ಯಾಕಂದರೆ ಅದು ಒಂದು ಟೆಂಪ್ರವರಿ ಗ್ಲೋ ಅಷ್ಟೇ. ನಿಮ್ಗೊಂದು ಮೂರು ನಾಲ್ಕು ದಿನ ಗ್ಲೋ ಆಗ್ಬೋದೇನೋ ಅಷ್ಟೇ, ಅದಾದಮೇಲೆ ಪರ್ಮನೆಂಟ್ ಗ್ಲೋ ಆಗಲ್ಲ ಅದು. ಅದೇನು ಫೇಶಿಯಲ್ ಮಾಡಿರ್ತಾರೆ ಅದೊಂದು ಟೂ ಡೇಸ್ ಆ ಥರ, ಈ ಮದುವೆ ಟೈಮಲ್ಲೋ ಇಲ್ಲ ಈ ಥರ ಹಬ್ಬದ ಟೈಮಲ್ಲೋ ಸುಮ್ಮನೆ ಒಂದು ಟೆಂಪ್ರವರಿ ಗ್ಲೋ ನಿಮಗೆ ಫೇಶಿಯಲ್ನ ಮಾಡಿಸ್ಕೊಬರ್ಬೋದು. ಬಟ್ ನಾನು ಯಾವಾಗಲೂ ಹಬ್ಬದ ಟೈಮ್ ಆಗಿರಲಿ ನಾರ್ಮಲ್ ಟೈಮಲ್ಲೂ ಗ್ಲೋಯಿಂಗ್ ಆಗಿರೋಕ್ಕೆ ಏನು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನೋಡಿ, ಈಗಲೂ ಅಷ್ಟೇ ನಾನು ಈ ಲಿಪ್ಸ್ಟಿಕ್ ಬಿಟ್ಟು ಬೇರೆ ಏನು ಅಪ್ಲೈ ಮಾಡಿಲ್ಲ, ಒಂದು ಟಿಂಟ್ ಕೂಡ ಅಪ್ಲೈ ಮಾಡಿಲ್ಲ ನಾನು. ಹಿಂಗೇನಾರು ಅಪ್ಲೈ ಮಾಡಿದಾಗ ಹಿಂಗೆ ಮಾಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ ನನಗೆ ಪಿಂಪಲ್ಸ್ ಹೊಸ್ದಾಗಿ ಬರ್ತಾಯಿದೆ ಆ್ಯಂಡ್ ಒಂದಷ್ಟು ಹಳೇದು, ಒಂದಷ್ಟು ಮಾರ್ಕ್ ಇರೋ ಅಂಥದ್ದು, ಸ್ವಲ್ಪ ಲೈಟಾಗಿ ಡಾರ್ಕ್ ಸರ್ಕಲ್ ಕೂಡ ಅದೆಲ್ಲ ನಿಮಗೆ ಕಾಣಿಸ್ತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಬಂಪ್ಸ್ ಆಗಿರ್ಬೋದು, ಈ ಥರ ಎಲ್ಲ ಇದೆ. ಬಟ್ ಇಷ್ಟಿದ್ರೂ ನೋಡಿ ಆ ಒಂದು ಗ್ಲೋ ಕಾಣಿಸ್ತಾ ಇದೆಯಲ್ಲಿ. ಈ ಒಂದು ಗ್ಲೋ ಬರೋದಕ್ಕೆ ಆ್ಯಂಡ್ ನನ್ನ ಸ್ಕಿನ್ ಇಷ್ಟು ಚೆನ್ನಾಗಿರೋಕ್ಕೆ ಮೂವತ್ತು ವರ್ಷದಲ್ಲೂ ನಾನು ಏನು ಮಾಡ್ತೀನಿ ಅಂದರೆ, ನಿಮಗೆ ಗೊತ್ತಿರೋಂಗೆ ನಾನು CureSkin use ಮಾಡ್ತಾಯಿದ್ದೀನಿ. ನೀವು ಯೂಸ್ ಮಾಡ್ಬೋದು. ಯಾವುದೋ ಒಂದು ಫೇಶಿಯಲಿಂದನೋ ಯಾವುದೋ ಒಂದು ಪ್ರಾಡಕ್ಟಿಂದನೋ ನಿಮಗೆ ಟೆಂಪ್ರವರಿ ಗ್ಲೋ ತೊಗೊಳೋದಕ್ಕಿಂತ ಒಂದು ಪರ್ಮನೆಂಟ್ ಗ್ಲೋಗೆ ನಿಮ್ಮ ಸ್ಕಿನ್ಗೆ ಏನು ಮಾಡಬೇಕು ಅಂತ ಡಾಕ್ಟರ್ ಚೆನ್ನಾಗಿ ಗೊತ್ತಿರುತ್ತೆ, ಅದರಲ್ಲೂ ಡರ್ಮಟಾಲಜಿಸ್ಟ್ಗೆ ಪಕ್ಕ ಗೊತ್ತಿರುತ್ತೆ. ಕ್ಯೂರ್ ಸ್ಕಿನ್ನ ನಾನು ಅದಕ್ಕೆ ಯೂಸ್ ಮಾಡ್ತಾ ಇರೋದು. ನನ್ನ ಸ್ಕಿನ್ ಕಂಡೀಷನ್ ಆ್ಯಂಡ್ ನನ್ನ ಸ್ಕಿನ್ ಟೈಪ್ ಆ್ಯಂಡ್ ನನ್ನ ಸ್ಕಿನ್ ಇಶ್ಯೂಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ಬೋದು, ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನನ್ನ ಸ್ಕಿನ್ ಚೆನ್ನಾಗಾಗುತ್ತೆ ಆ್ಯಂಡ್ ನನ್ನ ಡಯಟಲ್ಲಿ ಏನು ಚೇಂಜ್ ಮಾಡ್ಕೋಬೋದು ಆ್ಯಂಡ್ ನಾನು ದಿನಕ್ಕೆ ಎಷ್ಟು ನೀರು ಕುಡಿಬೇಕು, ಇದೆಲ್ಲ ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು ಕ್ಯೂರ್ ಸ್ಕಿನ್ನೇ. ಟು ಬಿ ಫ್ರ್ಯಾಂಕ್, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ, ನೀವು ಎಷ್ಟೊಂದು ಜನ ಕೇಳಿದ್ದೀರಾ. ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಅಂದರೆ, ಈ ಹೊಸ ಸಬ್ಸ್ಕ್ರೈಬರ್ಸ್ ಇರ್ತಾರೆ ಆ್ಯಂಡ್ ಒಂದು ಸತಿ ಹೇಳಿದ್ರೆ ಅವರು ನೆಗ್ಲೆಕ್ಟ್ ಮಾಡ್ಬೋದು, ಒಂದು ಎರಡು ಮೂರು ಸತಿ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ರಿಪೀಟೆಡಾಗಿ ಹೇಳ್ತೀನಿ.
ನಿಜ ಟ್ರೈ ಮಾಡಿ. ಅವ್ರು ಕೊಡೋ ಪ್ರಾಡಕ್ಟು ಸುಮ್ಮನೆ ಒಂದು ಪ್ರಾಡಕ್ಟ್ ಕೊಟ್ಬಿಟ್ಟು ಗ್ಲೋ ಬಂದ್ಬಿಡುತ್ತೆ ಅಂತೆಲ್ಲ ಹೇಳಲ್ಲ. ಅವರು ಒಂದು ಕಿಟ್ ಕೊಡ್ತಾರೆ, ನಾಲ್ಕರಿಂದ ಐದು ಪ್ರಾಡಕ್ಟ್ ಇರುತ್ತೆ. ನಿಮ್ಮ ಸ್ಕಿನ್ ಇಶ್ಯೂ, ನಿಮ್ಮ ಸ್ಕಿನ್ ಟೈಪ್ ಮೇಲೆ ಅವರು ನೋಡಿ ಯಾವ್ದು ಬೆಟರ್ ಆಗುತ್ತೆ ಅನ್ನೋದನ್ನ ಕೊಡ್ತಾರೆ. ಆ್ಯಂಡ್ ನಿಮಗೆ ಹೇಗೆ ವರ್ಕ್ ಆಗ್ತಾಯಿದೆ ಏನು ಅಂತ ಚಾಟ್ ಆಪ್ಷನ್ ಇರುತ್ತೆ, ಫೇಸ್ ಅನಾಲಿಸಿಸ್ ಇರುತ್ತೆ. ಮುಂಚೆ ಹೇಗಿತ್ತು ನನ್ನ ಫೇಸ್ ಆ್ಯಂಡ್ ಇವಾಗ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮುಂಚೆ ಎಷ್ಟು ಮಾರ್ಕ್ಗಳಿತ್ತು ಆ್ಯಂಡ್ ಇವಾಗ ಎಷ್ಟು ಚೆನ್ನಾಗಾಗಿದೆ ಸ್ಕಿನ್ನು. ಆ್ಯಂಡ್ ಅವಾಗವಾಗ ಒಂದು ಚಿಕ್ಕ ಚಿಕ್ಕ ನನಗೆ ಈ ಪೀರಿಯಡ್ಸ್ ಟೈಮಲ್ಲಿ ಬರುತ್ತೆ, ಬಟ್ ಅದನ್ನು ಮಾರ್ಕ್ ಉಳ್ದೇ ಇರಂಗೆ ಎಷ್ಟು ಚೆನ್ನಾಗಿ ಹೋಗುತ್ತೆ. ಅದಕ್ಕೆ ಒಂದು CureSkin ಕಿಟ್ಟಲ್ಲಿರೋ ಪ್ರಾಡಕ್ಟ್ಸೇ ಕಾರಣ. ಕ್ಲೆನ್ಸರ್ ಆಗಿರ್ಬೋದು, ಸನ್ಸ್ಕ್ರೀನ್ ಆ್ಯಂಡ್ ಈ ಥರ ಏನಾದರೂ ಪಿಗ್ಮೆಂಟೇಷನ್ ಆ್ಯಕ್ನೆ ಆದಾಗ ಹಚ್ಕೊಳ್ಳೋ ಕ್ರೀಮ್ ಆಗಿರ್ಬೋದು. ಸೊ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಯಾಕಂದರೆ ಅದು ನನಗೆ ಅಂತ ಅವರು ಮಾಡಿ ಕಳಿಸಿರೋದು. ಈಗ ನನ್ನ ಕಿಟ್ಟಲ್ಲಿ ಏನೇನು ಐಟಮ್ ಇದೆ ನೋಡಿ, ನೀವು ಆರ್ಡರ್ ಮಾಡಿದ್ರೆ ಸೇಮ್ ಬರಲ್ಲ. ಯಾಕಂದರೆ ನಿಮ್ಮದೇ ಬೇರೆ ಸ್ಕಿನ್ ಟೈಪ್ ಇರ್ಬೋದು, ಇಲ್ಲ ನಿಮ್ಮ ಸ್ಕಿನ್ ಕನ್ಸರ್ನ್ ಬೇರೆ ಇರ್ಬೋದು. ಸೊ ಹಾಗಾಗಿ ನಿಮಗೆ ಬೇರೆ ಪ್ರಾಡಕ್ಟ್ ಬರುತ್ತೆ. ನೀವು ಅದನ್ನ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ. ನಿಮ್ಮ ಡಯಟಲ್ಲಿ ಏನಾದ್ರು ಚೇಂಜ್ ಮಾಡ್ಬೋದು ಅದನ್ನು ಕೇಳಿ ನೋಡಿ. ಆ್ಯಂಡ್ ನಿಮ್ಮ ಸ್ಲೀಪ್ ಕರೆಕ್ಟ್ ಮಾಡ್ಕೊಳ್ಳಿ, ನೀರು ಚೆನ್ನಾಗಿ ಕುಡೀರಿ. ಅವಾಗ ನೀವು ನಿಜವಾಗ್ಲೂ ಪರ್ಮನೆಂಟ್ ಒಳಗಡೆಯಿಂದ ಕೂಡ ನಿಮ್ಮ ಸ್ಕಿನ್ ತುಂಬಾ ಶೈನಿಂಗ್ ಗ್ಲೋಯಿಂಗ್ ಆಗಿರುತ್ತೆ. ಅದ್ರ ಬದಲು ಈ ಥರ ಸುಮ್ಮನೆ ಟೆಂಪ್ರವರಿ ಫೇಶಿಯಲ್ಗೆ ನಾನು ನೋಡಿದ್ದೀನಿ ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿ ಮದುವೆದೆಲ್ಲ ಫೇಶಿಯಲ್ ಗೋಲ್ಡು, ಸಿಲ್ವರು, ಪ್ಲ್ಯಾಟಿನಮ್ ಆ ಥರ ಎಲ್ಲ ಇರುತ್ತೆ. ಅದನ್ನೆಲ್ಲ ಮಾಡಿಸ್ಕೊಂಡ್ರೆ ಎರಡು ಸಾವಿರ ಮೂರು ಸಾವಿರ ಎಲ್ಲ ಕೊಡಬೇಕು. ಅದ್ರ ಬದಲು ಈ ಥರ ನೀವು ನಿಮಗೆ ಒಂದು ಕಿಟ್ಟನ್ನು ತಗೊಂಡು ಕ್ಲೀನಾಗಿ ರೆಗ್ಯುಲರಾಗಿ ಯೂಸ್ ಮಾಡಿ ನೋಡಿ. ನಿಮ್ಮ ಡಯಟ್ ಸರಿ ಮಾಡ್ಕೊಳ್ಳಿ, ನಿಮ್ಮ ಸ್ಕಿನ್ನು ನಿಜವಾಗ್ಲೂ ಒಳಗಿಂದ ಗ್ಲೋ ಆಗ್ತಾ ಇರುತ್ತೆ. ಕೇಳ್ದವರೆಲ್ಲ ನಿಮ್ಮನ್ನ ಪಕ್ಕ ಕೇಳ್ತಾರೆ, ಎಲ್ಲಿ ಮಾಡಿಸ್ಕೊಂಡೆ ಫೇಶಿಯಲ್ನ ಅಂತ. ಸೊ ಮುಂದೆ ನಾನು ಹೇಳ್ದಂಗೆ ಸೆಕೆಂಡ್ ಹಾಫ್ the year ತುಂಬಾ ಇದೆಲ್ಲ ಇರುತ್ತೆ, ಹಬ್ಬಗಳು ಎಲ್ಲ. ಅಂಥ ಟೈಮಲ್ಲಿ ನೀವು ಚೆನ್ನಾಗಿ ಗ್ಲೋಯಿಂಗಾಗಿ ಕಾಣಿಸ್ಬೇಕು, ಫೋಟೋಸ್ಗೆಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ CureSkinನ ಯೂಸ್ ಮಾಡಿ. ಡಾಕ್ಟ್ರ್ ಇರ್ತಾರೆ, ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಚಾಟ್ ಆಪ್ಷನಲ್ಲಿ ಕೇಳ್ಬೋದು. ನನಗೆ ಸಖತ್ ಇಷ್ಟ ಆಗುತ್ತೆ ಆ್ಯಂಡ್ ನಂಗೆ ತುಂಬ ವರ್ಕ್ ಆಗಿದೆ. ಇಲ್ಲಿ ಒಂದು ಸ್ಕ್ರೀನ್ ಮೇಲೆ Coupon code ಕೊಟ್ಟಿರ್ತೀನಿ ನೋಡಿ, ಅದನ್ನ ಯೂಸ್ ಮಾಡಿದ್ರೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ. ಆ್ಯಂಡ್ ಕಿಟ್ ಪ್ರೈಸ್ ಯಾವಾಗಲೂ ಕೇಳ್ತಾ ಇರ್ತೀರಾ, kit price thousand coupon use ಮಾಡಿದ್ರೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ನಿಮಗೆ ಬರುತ್ತೆ. ಒಬ್ರೊಬ್ರು ಪ್ರಾಬ್ಲಮ್ ಜಾಸ್ತಿ ಇರ್ಬೋದು, ಅವ್ರಿಗೆ ಪ್ರಾಡಕ್ಟ್ ಜಾಸ್ತಿ ಬೇಕಾಗಿರ್ಬೋದು, ಇಲ್ಲ ನಿಮ್ಗೆ ಸಿಂಪಲ್ ಕಿಟ್ಟೇ ಸಾಕು ಅಂದರೆ ಕೂಪನ್ ಯೂಸ್ ಮಾಡಿದ್ರೆ ತೌಸಂಡ್ ಫೋರ್ ಹಂಡ್ರೆಡಿಂದ ಫೈವ್ ಫೈವ್ ಹಂಡ್ರೆಡ್ ಒಬ್ರಿಗೆ, ಸೆವೆನ್ ಹಂಡ್ರೆಡ್ ಒಬ್ರಿಗೆ, ಏಯ್ಟ್ ಹಂಡ್ರೆಡ್ ಒಬ್ರಿಗೆ ಟೂ ತೌಸಂಡ್ ಕೂಡ ಆಗ್ಬೋದು. ಸೊ ಇಷ್ಟರೊಳಗಡೆ ನಿಮ್ಗೆ ಸಿಕ್ಬಿಡುತ್ತೆ. ಇಷ್ಟರಲ್ಲಿ ನಿಮಗೆ doctor consultation, photo analysis and ಆ ಫೋಟೋ ಅನಾಲಿಸಿಸು ಕೂಡ ಎ I D detect ಮಾಡೋದು. ಅಂದರೆ ನಿಮ್ಗೊಂದು ಚಿಕ್ಕ ಚಿಕ್ಕದು ಗೊತ್ತಾಗ್ಬಿಡುತ್ತೆ, ಗೊತ್ತಾ, ಇಲ್ಲೊಂದು ಒಳಗಡೆ ಒಂದು ಮಾರ್ಕ್ ಇರುತ್ತೆ, ಈ ಥರ ಒಂದು ಪಿಂಪಲ್ ಇರೋದು, ಈ ಸೈಡು ಈ ಸೈಡು ಎಲ್ಲ ತೆಗಿತಾರೆ. ಸೊ ಅದು ಫ್ರೀಯಾಗಿ ಸಿಗುತ್ತೆ ನಿಮಗೆ. ಚಾಟ್ ಆಪ್ಷನು, ಫಾಲೋ ಅಪ್. ಇವಾಗ ನೀವು ಒಂದು ಡಾಕ್ಟ್ರ್ ಹತ್ರನೇ ಹೋಗ್ತೀನಿ ಅಂದರೆ ಮತ್ತೆ ಫಾಲೋ ಅಪ್ಗೆ ಹೋಗಬೇಕು. ಅವ್ರ ಭಾಗ ಒಂದು ಸಾವಿರ ರೂಪಾಯಿ ಅವರ ಅಪಾಯಿಂಟ್ಮೆಂಟು, ಇಲ್ಲ ಐನೂರು ರೂಪಾಯಿ ಅಂತೂ ಫಿಕ್ಸ್ ಇರುತ್ತೆ. ಸೊ ಅದೆಲ್ಲ ಫ್ರೀ ಇರುತ್ತೆ ನಿಮಗೆ. ಮಂತ್ಲಿ ಮಂತ್ಲಿ ಫಾಲೋ ಅಪ್ ಇರುತ್ತೆ. ಸೊ ಕಿಟ್ ಕೊಡ್ತಾರೆ. ಸೊ ಇದಕ್ಕೆಲ್ಲ ನಂಗೆ ಖಂಡಿತ ವರ್ಕ್ ಅನ್ ವರ್ತ್ ಅಂತ ಅನಿಸುತ್ತೆ. ಸೊ ವರ್ಕ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ ಪರ್ಚೇಸ್ ಮಾಡಬೇಕು ಅಂದರೆ ನಾನು ಏನು ಮಾಡ್ತೀನಿ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಕಮೆಂಟ್ ಸೆಕ್ಷನ್ ಎರಡು ಕಡೆ ಕೊಟ್ಟಿರ್ತೀನಿ. ಯಾವ್ದು ಬೇಕೋ ಅಲ್ಲಿ ಹೋಗಿ ಕ್ಲಿಕ್ ಮಾಡಿ, ನೀವು ಕನ್ಸಲ್ಟೇಷನ್ ತೊಗೊಳ್ಳಿ, ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಪ್ರಾಡಕ್ಟ್ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ. ನಿಮಗೂ ಕೂಡ ಈ ಥರ ಪರ್ಮನೆಂಟ್ ಗ್ಲೋ ಸಿಗುತ್ತೆ.
ಓಕೆ, ಬನ್ನಿ ಬ್ಲಾಗ್ ಕಂಟಿನ್ಯೂ ಮಾಡೋಣ.
ಏನು ಬೇಕು ಸ್ಪೆಷಲ್?
ಓಕೆ, ಇವತ್ತೇನು ಸ್ಪೆಷಲ್ ಅಂತ ತೋರಿಸ್ತೀನಿ. ಫಸ್ಟು ನೀರು ದೋಸೆ ತುಂಬ ದಿನ ಆಗಿತ್ತು ಮಾಡಿ ಮನೇಲಿ. ಸೊ ಹಾಗಾಗಿ ನೆನ್ನೆನೆ ಹಾಕಿ ಮನೇಲಿ ನೀರು ದೋಸೆ ಮಾಡ್ತಾಯಿದ್ದೀನಿ. ನನ್ನ ಫೇವ್ರೇಟ್ ಇದು ಹೇಳಬೇಕು ಅಂದರೆ. ನೀರು ದೋಸೆಗೆ ಇವತ್ತು ನಾನು ಒಂದೇ ನಿಮಿಷ ನೀರು ದೋಸೆ ಉಯ್ದು ಬಿಡ್ತೀನಿ. ಬೆಂಚ್ ಕಾದ್ಬಿಡುತ್ತೆ ನನಗೆ. ಯಾರಿಗೆ ಮಾಡ್ತೀರೋ ಗೊತ್ತಿಲ್ಲ, ನಾನು ಈ ಥರ ಮಾಡ್ತೀನಿ. ಓಕೆ, ಲೈಕ್ this. ಅಂಡಿ ಒಬ್ರೊಬ್ರು ಎರಡು ಸೈಡ್ ಬೇಯಿಸಲ್ಲ, ನಾನು ಒಂಚೂರು ಬೇಯಿಸ್ಕೊತೀನಿ. ಆ್ಯಂಡ್ ಇದು ಸ್ವಲ್ಪ ಸ್ವಲ್ಪ ಮಟನ್ ಪೆಪ್ಪರ್ ಡ್ರೈ ಥರ ಮಾಡಿದ್ವಿ, ಚೂರೇ ಚೂರು ಸುನಿಗೆ ಹಾಕಿದ್ದೀನಿ. ಆ್ಯಂಡ್ ಇದು ಚಿಕನ್ ಕರಿ ರೆಡ್ ಒನ್ ಮಾಡಿದ್ದೀನಿ. ಸ್ವಲ್ಪ ಸ್ಪೈಸಿ ಕಮ್ಮಿನೇ ಇದೆ, ಸುನಿಗೆ ಜಾಸ್ತಿ ಖಾರ ಆಗೋದಿಲ್ಲ ಅಂದ್ಬಿಟ್ಟು. ಇದಾಕ್ಲಾ ವೀರು ತಿನ್ಸು.
ಹ್ಞೂ ಹ್ಞೂ
ಹಾಂ, ಇಷ್ಟು ಇವತ್ತು ನಮ್ಮ ಮನೆಯ ಸ್ಪೆಷಲ್. ತಿನ್ಬಿಟ್ಟು ಸುನಿಗೆ ಹೇಳ್ತಾರೆ ಏನು ಹೆಂಗಿದೆ ಅಂತ.
ಹ್ಞೂ
ಹ್ಞೂ, ಹೆಂಗಿದೆ ಬೇಬಿ?
ಹ್ಞೂ ಚೆನ್ನಾಗಿದೆ.
ಹೆಂಗಿದೆ? ಯಾವ್ದು ಚೆನ್ನಾಗಿ, ಚಿಕನ್ ಮಟನ್ ಹೇಳು.
ಎರಡು. ಎರಡೂ.
ಆಯ್ತು, ಇವತ್ತು ಮಾರ್ಕ್ಸ್ ಕೊಡು.
Nine nine.
ಹ್ಞೂ, ನೀರು ದೋಸೆ
ಹ್ಞೂ ಓಕೆ, ಏಯ್ಟ್.
ಚೆನ್ನಾಯ್ತಪ್ಪ?
ಚಾಯ.
ಚೆನ್ನಾಗಿದೆ. ನನ್ನ ಮಗ ಕರೆಕ್ಟಾಗಿ ಹೇಳ್ತಾನೆ.
ಅಮೃತ ಅಮೃತ.
ನುಂಗ್ಬೇಕು. ಮೂವಿ ಹಾಕೊಂಡು ನೋಡ್ತಾ ಇದ್ದೀವಿ. ನನ್ನ ತಟ್ಟೆ ಹೆಂಗಿದೆ? ತಿನ್ಬಿಟ್ಟೆ ಅರ್ಧ, ಆಮೇಲೆ ನೆನಪಾಯ್ತು. ಹೆಂಗಿದೆ ವೀರು?
ಅಂಬಟ.
ಅಮೃತ.
ಓ ಓಕೆ.
ಅಯ್ಯೋ, ಕೆಳಗಡೆ.
ನಿಧಾನ ನಿಧಾನ ನೋಡ್ಕೊಂಡಾಡು.
ಇಬ್ರು ಕ್ಯಾಚ್ ಕ್ಯಾಚ್ ಮಾಡಿ. ಅಪ್ಪ, ವೀರು ಕ್ಯಾಚ್ ಮಾಡು. ಏ ಏ ಏ, ಅದಕ್ಕೆ ನಾನು ಸೈಡ್ಗೆ ಹಾಕಿರೋದೆಲ್ಲ.
ನಿಧಾನ ನಿಧಾನ ಬೀಳ್ತೀಯ. ಎತ್ಕೋ.
ಹೋಗಿ ಹೋಗಿ, ಬೆಲೂನ್ ಎತ್ಕೋ.
ಇವ್ ನೋಡು, ಹಾ ಹೆಂಗ್ ಹಿಡ್ಕೊಂತಾರೆ.
ಏನಾಯ್ತು?
ಅವನು ಎತ್ಕೊಂಡ್ಬಿಡ್ತಾರೆ ಅನ್ಬಿಟ್ಟು.
ಕಿತ್ಕೊಂಬಿಟ್ಟ.
ಆಡಾಡು,
ಇಲ್ಲ ವೀರು, ಎತ್ಕೊಳ್ಳಲ್ಲ, ಆಡು.
ನೀನ್ ಆಡು, ಅವನ್ ಎತ್
ಅವಂದ್ ಇವಾಗ ಗೋಲ್ಡ್ ಬಲೂನ್ ಇದೆ, ನಿಂದು ಒಂದಿದೆ, ಆಡು.
ಹಾಂ, ಆಡಿ ಇವಾಗ.
ಅವನಿಗೆ ಬೇಡ, ನೀನ್ ನೀನ್ ಆಡು.
ಆಡು, ಕ್ಯಾಚ್ ಕ್ಯಾಚ್ ಆಡು. ಕೊಡ್ಬೇಕು ಇರೋ ಹಂಗೆ.
ಅದು ಇವನು ಒಬ್ಬನೇ ಇದ್ದಿದ್ದು ರೂಢಿ ಆಗೋಯ್ತಲ್ಲ, ಅದಕ್ಕೆ ಹಂಗೆ ಮಕ್ಕಳು.
ಅವನು ಅಷ್ಟೇ, ಒಬ್ನೇ ಆಡಿ ಆಡಿ ಒಬ್ನೇ ಆಡಿ ಆಡಿ.
ಹ್ಮ್ ಹಾ, ಅದು ಮಕ್ಳು ಏನ್ ಮಾಡ್ತಾರೆ, ಎಲ್ಲ ಅವನು ಎತ್ಕೊಂಡು ಹೋಗ್ಬಿಡ್ತಾನೋ ಅನ್ನೋದು.
ನಾನು ಅದಕ್ಕೆ ಈ ವರ್ಷ ಸ್ಕೂಲಿಗೆ ಹಾಕೋಣ ಅಂತ, ನಮ್ಮ ಮನೆಯವ್ರು ಬೇಡ ಅಂತ.
ಹಾ, ಒಳ್ಳೆ ದೊಡ್ಡ ದಂಡ
ಹಾ? ಅಷ್ಟೇ ಮಾ, ತೆಗಿಯಕ್ಕಾಗಲ್ಲ ಇವಾಗ ಇದು.
ಅದು ಊದಕ್ಕಲ್ಲ, ಸುಮ್ಮನೆ ಬಾಲಿ ಇಟ್ಕೊಂಡು ಸುಮ್ಮನೆ ಊದ್ತಾರ ಮಾಡು.
ಏನ್ ಮಾಡಲ್ಲ, ಸುಮ್ನೆ ಆಟ ಆಡಿಸ್ ಕಳಿಸ್ತಾರೆ.
ಹಾ
ಅದಕ್ಕೆ ನಮ್ಮ ಮನೆಯವ್ರು ಅನ್ನೋದು ಸುಮ್ನೆ ದುಡ್ಡು ವೇಸ್ಟ್ ಅಂತ.
ಹಾ ಸಾಕು ಸಾಕು ಸಾಕು, ಹೊಡೆದೋಗುತ್ತೆ.
ಹಾ,
ಹಾ ವಾವ್.
ಹಾ, ಓಕೆ, ಗಂಟಾಕಿ ಗಂಟಾಕಿ.
ಹಾ
ನೈಸ್.
ಗೊತ್ತಾ ಪಪ್ಪ?
ನಾನು ಮಟ್ಟಿಯ
ಬಬ್ಬಿ ಬಾ ನಿಮಿಷ.
ಹ್ಮ್
ಬೋ ಬೋ ಆಟಿ ಬಾಬಾ ದಾಟಿ ತಿಂದು
ಹ್ಮ್ ದ್ರಾಕ್ಷಿ ತಿನ್ನು, ದ್ರಾಕ್ಷಿ
ದಾಟಿ ಅಲ್ಲಿ
ಕೊಡ.
ಅವನ್ಗೆ ಯಾಕೆ ವಹಿಸ್ಕೋತೆ ಬಿಡ, ಇಲ್ಲಿ ತಿನ್ನುವಂತೆ ಬೇಬಿ, ಅವನು ಕೊಟ್ಟಿರೋದು.
ಬಾಬುಟ
ಹ್ಞೂ ವಾಪಸ್ ಕೊಡು.
ಇಡುವ ದಾಟು
ಗಟ್ಟಿ ಆಗ್ಬಿಟ್ಟೈತಾಗ್ಲೇ.
ಸ್ವಲ್ಪ ನಾನು ತಿಕ್ಕಾಗಿ ಮಾಡಿದ್ದೀನಿ, ಕೋವಾ ಎಲ್ಲ ಹಾಕಿದೀವಲ್ಲ.
ಅಟ್ಟ
ತಿನ್ನಿ ಬನ್ನಿ, ಬಾರೋಗುತ್ತೆ.
ಬಂದೆ.
ಹಾಂ ನೋಡೋಣ, ಎತ್ತಿಡೋಣ ಬನ್ನಿ, ನೋಡೋಣ ಹೆಂಗ್ ಹೆಂಗಿದೆ ತಿನ್ಬಿಟ್ಟು ಹೇಳಿ.
ಹ್ಮ್, ಅಲ್ಲ ಇದು ಎತ್ ಮಾಡುತ್ತೆ.
ಹ್ಞೂ
ಹ್ಮ್,
ಹ್ಮ್
ಅಂಬ
ಅಮ್ಮ ಮಮ್ಮ ಹೊಡಿತೈತಲ್ಲಿ.
ಅಂಬಾಮ
ಹಾಕೋಣ, ಸುಮ್ಮನೆ ಇರ್ಬಿರು. ಅದೇನು ಇಡೀ ದಿನ ಬರೀ ಅಂಬಾ ಅಂಬಾ.
ಚೆನ್ನಾಗಿದ್ಯಾ?
ಹ್ಮ್ ಸ್ವಲ್ಪ ಗಟ್ಟಿ ಆಗೋಯ್ತು.
ಇಡುವ ಇಡುವ
ಇನ್ನೊಂಚೂರು ಹಾಕ್ಲಾ?
ಹ್ಮ್
ಇಡುವ
ಏನಪ್ಪಾ, ಏನು ಹೇಳ?
ಅಂಬ
ಅಲ್ಲಿ ರಿಮೋಟ್ ಅಲ್ಲಿ ನಿಮ್ಮ ಅಮ್ಮ ಹತ್ರ ಐತೆ.
ಬಿಸಿ ನನ್ನ ಹತ್ರ ಇಲ್ಲಪ್ಪ.
ಅಲ್ಲಿ ಪಾಪ ಇಲ್ಲ ಐತೆ ನೋಡು.
ಕೊಡು ಕೊಡು, ಹಾಕ್ತೀನಿ.
ಅಮ್ಮ
ಕುತ್ಕೊಂಡು ನೀನು ಕುತ್ಕೊಂಡು ಮೇಲತ್ತು.
ದಾಟಿ
ಹ್ಮ್, ಇವಾಗ ಸರಿ ಐತೆ ಸಕ್ಕರೆ.
ದ್ರಾಕ್ಷಿ ತಿನ್ನು. ಚೆನ್ನಾಯ್ತಾ? ಚೆನ್ನಾಯ್ತಾ ಅವಿ?
ಅಯ್ಯೋ, ಸಕ್ಕರೆ ಅಂತೀನಿ ಇದು.
ಸಕ್ಕರೆನೇ ಹಾಕಿಲ್ಲ, ಕೋವಾ ಮತ್ತು ಕಂಡೆನ್ಸ್ ಮಿಲ್ಕು.
ಹಾಲು ಹಾಕೊಂಡು ಸ್ವಲ್ಪ ಚೆನ್ನಾಗುತ್ತೆ.
ಇನ್ನೊಂಚೂರು ಹಾಕ್ಲಾ?
ಹ್ಮ್
ಇನ್ನೊಂಚೂರು ಹಾಲು ಹಾಕ್ರೆ ಸಪ್ಪೆ ಆಗೋತೈತೆ.
ಅದು ಗಟ್ಟಿ ಆಗಲಿ, ಬೆಳಗ್ಗೆ ಹಾಕ್ಬಿಟ್ಟು ಕಾಯ್ಸೋಣ ಅಲ್ವಾ?
ಹ್ಮ್ ಹ್ಮ್, ಇವಾಗ ಕರೆಕ್ಟಾಗಿದೆ.
ಈಗ ಬೇಡ, ಈಗ ಖಾಲಿ ಆಗಲಿ.
ಹ್ಮ್,
ಮಿಕ್ಕಿದೇನಿದೆ ಅದನ್ನು ಎತ್ತಿ.
ನಮ್ಮ ಜಸ್ ಅಶೋ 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 ಮ
ಯಾವುದು? ಸುಮ್ಮನೆ ಇರು ವೀರು.
ಎಂತ
ಸೂಪರ್ ಕವ್ ಹಾಕು ಅಂತವನೆ.
ಕವು ಹಾಕ್ಲೇ ಬಿಡ್ರಮ್ಮ.
ಅಶೋ
ಬೆಳಿಗ್ಗೆ ಎದ್ರೆ ಅಂಬಾ ಅಂಬಾ ಅಂಬಾ.
ಹ್ಮ್,
ಅಶೋಮ ಅಶೋಮ
ಅಪ್ಪ, ಈ ಮಕ್ಕಳು ಅಂಬ ಗಿಂಬ ಹಿಡ್ಕೊಬಿಟ್ರಂತ ತಲೆನೋವು ನೋಡಪ್ಪ.
Sama.
ಹ್ಞೂ
Nama suara.
ಅಂಬ ಬರ್ತಾ ಇಲ್ಲ.
ಅದೇನೆ ಅದೇ ಇರೋದು ನೋಡ್ತ್ಯಾ ನೋಡು ನೋಡು ಅಂಬ ಬತ್ತೈತೆ ಅಲ್ಲೂ.
Amba.
Okay, ಹ್ಞೂ ಸ್ವಲ್ಪ ಹೊತ್ತಷ್ಟೇ ಮೊಮ್ಮಮ್ಮ ತಿನ್ನಬೇಕು.
Hmm. Hmm. Um.
ಡಿಫ್ರೆಂಟ್ ಆಗಿದೆಯಾ ಅವಿ? ಚೆನ್ನಾಗಿದ್ಯಾ?
Lima.
ಅವ್ನು ತಿನ್ನೋದು ಶಾವಿಗೆ ಶಾವಿಗೆ ಪಾಯಸ ಒಂದೇ.
Lima.
ಅದು ಬಿಟ್ಟರೆ ಗಸಗಸೆ ಪಾಯಸ ಕುಡಿತಾನೆ, ಬೇರೆ ಯಾವುದೂ ಅವನು ಅಷ್ಟು ಇಷ್ಟಪಡಲ್ಲ ಸ್ವೀಟಲ್ಲಿ.
ಹ್ಞೂ ಹೆಸರು ಬೇಳೆ ಪಾಯಸ ಅವತ್ತು ಕುಡ್ದ್ನಲ್ಲ,
ಹೆಸರು ಬೆಳೆದು ಯಾವುದು?
ನಾನು ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ.
ಹ್ಞೂ ಹ್ಞೂ ಆದರೆ ಈಗ ಅಷ್ಟು ಅವ್ನಿಗೆ ಇಷ್ಟ ಆಗೋದು ಇದೆ ಜಾಸ್ತಿ.
ಹ್ಞೂ ಒಂದೊಂದು ತಪ್ಪಲೆ ತಿನ್ನೋರು ಅವಾಗ, ಇವಾಗ ಬಿಟ್ಬಿಟ್ರು.
Under.
ಈಗೆಲ್ಲ ಡಯಟ್.
ಅದು ಜಾಮೂನ್ದು ಮಾಡೋ ಪಾತ್ರೆ ಏನಾಯ್ತೋ ಗೊತ್ತಿಲ್ಲ ನಮ್ಮ ಮನೆಯಲ್ಲಿ,
ಹ್ಞೂ
ನನಗೆ ಗೊತ್ತಿಲ್ಲ ಏನಾಯ್ತು ಅಂತ.
ಎಲ್ಲ ಮಿಸ್ ಆಗೋಗಿರುತ್ತೆ.
Andi.
ಏನು ತಿಂತಾ ಇದೆಯಾ ಅವರು?
Doti.
ದಾಚಿ ತಿನ್ನು. ಚೆನ್ನಾಗಿದೆಯಾ?
Tai.
ಪಾಯಸ ತಿನ್ನಪ್ಪ, ಪಾಯಸ ತಿನ್ನು,
Asma. Hmm?
ಪಾಯಸ ತಿನ್ ಬೈಂದ ಬಾ.
ಸಖತ್ತೈತೆ ಸ್ವಲ್ಪ.
Asma.
Okay guys, ನೋಡ್ಕೊಂಬನೆಲ್ಲ ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ ತೊಗೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಆ್ಯಡ್ ಮಾಡಿಕೊಂಡೆ. And good news bad news ಇದೆ ಅಂತ ಹೇಳಿದ್ದೆ ಸ್ಟಾರ್ಟಿಂಗಲ್ಲೇ. ಫಸ್ಟು ಗುಡ್ ನ್ಯೂಸ್ ಹೇಳ್ಬಿಡ್ತೀನಿ. ತುಂಬ ಜನ ಕೇಳ್ತಾಯಿದ್ರಿ, ಸ್ವಾತಿ ನಿಮ್ಮ ಮತ್ತೆ ನಿಮ್ಮ ಮನೇಲೇ ಇರ್ತಾರಾ ಇನ್ಮೇಂದ ಅಂತ. ಹೌದು, ಇನ್ಮೇಂದ ಅವ್ರು ನಮ್ಮ ಜೊತೆನೇ ಇರ್ತಾರೆ, ಅವ್ರ ಮಗನ ಜೊತೆ ಅವ್ರ ಮೊಮ್ಮಗನ ಜೊತೆನೇ ಇರ್ತಾರೆ. ಒಂಥರ ಖುಷಿ, ವೀರಿಗೂ ಅವ್ರ ಬಾಂಡಿಂಗ್ ಚೆನ್ನಾಗಿದೆ, ಅವ್ರ ತುಂಬ ಅಟ್ಯಾಚ್ ಆಗಿದ್ದಾನೆ ವೀರು ಕೂಡ. ಸೊ ಅಜ್ಜಿ ಜೊತೆಲಿ ಟೈಮ್ ಸ್ಪೆಂಡ್ ಮಾಡುವಂಥ ಒಂದು ಟೈಮ್ ಇದು. ಸೊ ಇರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರು ಇರ್ತಾರೆ. ಟಚ್ ವುಡ್ ಹೀಗೆ ಇರಲಿ, ಚೆನ್ನಾಗಿರಲಿ, ನಮ್ಮ ಬಾಂಡಿಂಗ್ ಕೂಡ ಚೆನ್ನಾಗಿದೆ. ನೀವು ತುಂಬ ಜನ ಹೇಳ್ತೀರಾ ಹೀಗೆ ಚೆನ್ನಾಗಿರಿ ಅಂತ, ನನಗೂ ಅದೇ ಇಷ್ಟ. ಯಾರು ಇಲ್ದಿರೋಕ್ಕೂ ಒಬ್ರು ಯಾರು ಬಂದು ನಮ್ಮ ಜೊತೆಲಿದ್ದಾರಲ್ಲ ಅಂತ ಒಂದು ಖುಷಿ ಕೂಡ ಇದೆ, ಇರ್ತೀನಿ ಅಂದಿದ್ದಾರೆ. ಸೊ ಅದು ಒಂದು ಗುಡ್ ನ್ಯೂಸ್. ಆ್ಯಂಡ್ ಯಾರೊಬ್ರು ಲಾಸ್ಟ್ ವಿಡಿಯೋದಲ್ಲಿ ಅವ್ರ ಹೆಸರೇನು ಅಂತ ಕೂಡ ಕೇಳಿದರೆ, ಅವ್ರ ಹೆಸರು ಗಿರ್ಜಾ ಅಂತ. ನೀವು ಮೇ ಬಿ ಹೊಸ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಗೊತ್ತಿಲ್ಲ. ಅವ್ರ ಹೆಸರು ಗಿರ್ಜಾ ಅಂತ, ಅವರು ಸುನಿ ಅವರಮ್ಮ. ಸೊ ಸುನಿಗೆ ಅಪ್ಪ ಇಲ್ಲ, ಅಮ್ಮ ಒಬ್ಬರೇ ಇರೋದು. ಸೊ ಅವ್ರ ಇನ್ಮೇಲೆ ನಮ್ಮ ಜೊತೆನೇ ಇರ್ತಾರೆ. ಸೊ ಇದು ಗುಡ್ ನ್ಯೂಸು. ಇನ್ನೊಂದು ಬ್ಯಾಡ್ ನ್ಯೂಸ್ ಇದೆ, ಹೇಳೋಕ್ಕೂ ಒಂಥರ ಹಿಂಗಪ್ಪ ಅನಿಸ್ತಾ ಇದೆ ನನಗೆ. ನಮಗೆ ಈ ಒಂದು ಪ್ಲ್ಯಾನೇ ಇರಲಿಲ್ಲ. ನಿಮ್ಗೆ ಗೊತ್ತಿರೋಂಗೆ ಈ ಮನೆಗೆ ಬಂದು ನೆಕ್ಸ್ಟ್ ತಿಂಗಳಿಗೆ ಎರಡು ವರ್ಷ ಆಗುತ್ತೆ, ಟೂ ಇಯರ್ಸು. ನಾವು ಟೂ ಇಯರ್ಸ್ ಅಗ್ರಿಮೆಂಟೇ ಹಾಕ್ಕೊಂಡಿದ್ದಿದ್ದು. ಅದಾದಮೇಲೆ ಇನ್ನೊಂದು ಇಯರ್ ನಾವು ಎಕ್ಸ್ಟೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮದೇನೋ ಪ್ಲ್ಯಾನ್ ಇತ್ತು, ಸರಿ ಇನ್ನೊಂದು ಇಯರ್ ಇದ್ಬಿಡೋಣ, ಯಾಕಂದರೆ ಏರಿಯಾ ತುಂಬ ಚೆನ್ನಾಗಿದೆ, ಮನೆ ತುಂಬ ನಮಗೆ ಚೆನ್ನಾಗಾಗಿದೆ, ಸ್ಪೇಷಿಯಸ್ ಆಗಿದೆ, ಯಾವುದೇ ರೀತಿ ಓನರ್ ಕಾಟ ಇಲ್ಲ, ನೈಬರ್ ಏನೇ ಒಂದು ಪ್ರಾಬ್ಲಮ್ ಇಲ್ಲ, ನೀರಿಲ್ಲ, ಕರೆಂಟ್ ಏನಕ್ಕೂ ನಮಗೆ ಪ್ರಾಬ್ಲಮ್ ಇಲ್ಲ. ಮನೆ ತುಂಬ ವಿಶಾಲವಾಗಿದೆ ಆ್ಯಂಡ್ ಚೆನ್ನಾಗಿದೆ, ನಮಗೆಲ್ಲದಕ್ಕೂ ಚೆನ್ನಾಗಿತ್ತು. ಸೊ ಹಾಗಾಗಿ ಇನ್ನು ಒನ್ ಇಯರ್ ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಓನರ್ ಅವ್ರಿಗೆ ಬೇರೆ ಏನೋ ಪ್ಲ್ಯಾನ್ ಇದೆ ಆ್ಯಂಡ್ ಅವ್ರದ್ದೇನೋ ಪ್ರಾಬ್ಲಮ್ ಇದೆ. ಅವರು ಅದೇ ಹೇಳಿದ್ರು, ನಮಗೆ ನೀವೇ ಇರಬೇಕಂತ ಇಷ್ಟ, ನೀವು ಎಲ್ಲ ಸೆಟ್ ಆಗಿದೆ ಆ್ಯಂಡ್ ನಿಮ್ಮಿಂದನೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ಅವ್ರದ್ದೇನೋ ಒಂದು ಪ್ಲ್ಯಾನ್ ಇರೋದ್ರಿಂದ ನಾವು ಖಾಲಿ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಮಂತ್ ಅಕ್ಟೋಬರ್ಗೆ ನಾವು ಈ ಮನೆ ಖಾಲಿ ಮಾಡಬೇಕು. ಖಾಲಿ ಮಾಡಬೇಕು ಅಂದರೆ ನನಗೆ ಭಯ ಆಗ್ತಾಯಿದೆ, ಯಾಕಂದರೆ ತ್ರೀ ಬಿ ಎಚ್ ಕೆ ಮನೆ, ಮನೆ ತುಂಬ ಐಟಮು, ಮತ್ತು ಆ ಶಿಫ್ಟ್ ಮಾಡು, ಪ್ಯಾಕ್ ಮಾಡು, ಎತ್ತು ಅಂತ ನಂಗೆ ನಿಜ ಇಷ್ಟ ಇರಲಿಲ್ಲ. ಈ ಮನೆ ಖಾಲಿ ಮಾಡಿದ್ರೆ ಹೋದರೆ ನಮ್ಮದು ಅಂತ ಮನೆಗೆ ಹೋಗಬೇಕು ಅಂತ ನಾವು ಅಂದ್ಕೊಂಡು ಈ ಮನೆಗೆ ಬಂದಿದ್ದು. ಬಟ್ ನೋಡಿದ್ರೆ ಈ ಥರ ಆಗೋಗಿದೆ. ಏನೂ ಮಾಡೋಕ್ಕಾಗಲ್ಲ, ಲೈಫಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ನಾವೀಗ ಮನೆ ಶಿಫ್ಟಿಂಗ್ ನಡೆಸ್ತಾ ಇದ್ದೀವಿ. ಆ್ಯಂಡ್ ಮನೆ ಹುಡ್ಕೋ ಒಂದು ಕೆಲಸದಲ್ಲಿದ್ದೀವಿ. ನಾವು ಅಂದ್ಕೊಂಡಿದ್ದೀವಿ ಈ ಸತಿ ಟೂ ಬಿ ಎಚ್ ಕೆನೇ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಒಂದು room to be frank Veeru room ಖಾಲಿ ಇದೆ, ಬರೀ ಟಾಯ್ಸ್ ಇಟ್ಟಿರೋದು ಅಷ್ಟೇ, ಅದು ಬಿಟ್ಟು ಖಾಲಿನೇ ಇದೆ. ಟೂ ಆ್ಯಂಡ್ ತ್ರೀ ಎರಡು ನೋಡ್ತಾ ಇದ್ದೀವಿ. ಯಾಕಂದರೆ ಟೂ ಅಂದರೆ ಒಂದು ಸ್ವಲ್ಪ ತುಂಬ ಚಿಕ್ಕ ಆಗಿಬಿಡುತ್ತೆ, ತುಂಬ ಚಿಕ್ಕ ಮನೆಯೂ ಆಗಲ್ಲ. ಯಾಕಂದರೆ ಅವ್ನಿಗೆ ಎಷ್ಟು ದೊಡ್ಡ ಮನೇಲಿ ಓಡಾಡ್ಕೊಂಡಿದ್ದೆ, ಆಮೇಲೆ ನಮಗೂ ಅದು ಒಂಥರ ಅಯ್ಯೋ ಎಲ್ಲ ಇಕ್ಕಟ್ಟು ಇಕ್ಕಟ್ಟು ಅಂತ ಅನಿಸ್ಬಾರ್ದು ಅಂತ ಸ್ಪೇಷಿಯಸ್ ಆಗಿರೋ ಸಿಕ್ಕಿದ್ರೆ ಟು ಬಿ ಎಚ್ ಕೆ, ಇಲ್ಲಾಂದರೆ ತ್ರೀ ಬಿ ಎಚ್ ಕೆನೇ ಮಾಡ್ಕೊಳ್ಳೋಣ ಅಂತ ಹುಡುಕ್ತಾ ಇದ್ದೀವಿ. ಇನ್ನೂ ಆ ಪ್ರೋಸೆಸ್ ಇದೆ. ಸೊ ಇದು ಒಂದು ಬ್ಯಾಡ್ ನ್ಯೂಸ್. ನಿಜವಾಗ್ಲೂ ನನಗೆ ಸಖತ್ ಅವ್ರು ಹೇಳಿದ ತಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಇದೇನಪ್ಪ ಹಂಗಂತ ಇದ್ದಾರೆ, ಇನ್ನು ಒನ್ ಇಯರ್ ಇರೋಣ ಅಂದ್ಕೊಂಡಿದ್ವಿ ಅಂತ. ನಮ್ದೇನೋ ಪ್ಲ್ಯಾನ್ ನಡೀತಾ ಇದೆ ನಿಮ್ಮ ಹತ್ರ ಎಲ್ಲ. ನಾನು ಅದನ್ನು ಸ್ವಲ್ಪ ದಿನ ಹೈಡ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಹೇಳಿದ್ರೆ ಒಂದು ಚೆನ್ನಾಗಿ ಹೇಳಬೇಕು, ಲಾಸ್ಟ್ ಟೈಮ್ ಥರ ಎಲ್ಲ ದುಡುಕ್ಬಾರ್ದು ಅನ್ನೋ ಒಂದು ರೀಸನ್ಗೆ. ಬಟ್ ಈ ಸತಿ ಹಿಂಗಾಗೋಗ್ಬಿಟ್ಟಿದೆ, ನನಗೆ ತಲೆ ನಿಜವಾಗ್ಲೂ ಕೆಟ್ಟೋಗಿದೆ ಆಯಿತಾ. ನನಗೆ ಎರಡು ಮೂರು ದಿನ ಹೆಂಗೆ ಯಾವ ಎಲ್ಲಿ ಸಿಗುತ್ತೆ ಮನೆ. ಆ್ಯಂಡ್ ಈಗ ಹೇಳಬೇಕಂದ್ರೆ ಲೀಸ್ಗೆಲ್ಲ ಮನೆಯೇ ಸಿಗಲ್ಲ ನಮ್ಮ ಸೈಡ್, ನಾವಿರೋ ಕಡೆ ಚೆನ್ನಾಗಿರೋ ಮನೆ ಈ ಥರ ಹೊಸ ಮನೆಗಳು ಲೀಸ್ಗೆ ಸಿಗಲ್ಲ. ರೆಂಟ್ ಹೇಳ್ತಾರೆ, ರೆಂಟು ತ್ರೀ ಬಿ ಎಚ್ ಕೆಗೆ ಮೂವತ್ತು ಮೂವತ್ತೈದು ಸಾವಿರ ಹೇಳ್ತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹುಡುಕ್ತಾ ಇದ್ದೀವಿ. ಸೊ ಈ ಒಂದು ಪ್ರೋಸೆಸ್ ನಡೆಯುತ್ತೆ ನೆಕ್ಸ್ಟ್ ಎಲ್ಲ ವ್ಲಾಗಲ್ಲಿ. ಸೊ ನೋಡ್ತಾ ಇರಿ, ಮುಂದೆ ಯಾವ ಮನೆ ಚೇಂಜ್ ಮಾಡ್ತೀವಿ ಏನು ಎತ್ತ ಅನ್ನೋದೆಲ್ಲ ನಿಮಗೆ ಅಪ್ಡೇಟ್ಗಳು ತಿಳಿಸ್ತಾ ಹೋಗ್ತಾ ಇರ್ತೀನಿ. ಸೊ ಇದು ಒಂದು ಬ್ಯಾಡ್ ನ್ಯೂಸ್. ಆ್ಯಂಡ್ ಇನ್ನೊಂದು ಒಂದಷ್ಟು ಜನ ಒಂದಷ್ಟು ಕೇಳ್ತಾ ಇದ್ರಿ, ಸ್ವಾತಿ ತವ್ರ ಮನೆ ಬಾಗ್ಲ ಬರಲಿಲ್ವಾ ಅಂತ. ವೀರುನ ಕರ್ಕೊಂಡೋಗಿ ಸುಹಾಸ್ ಬಟ್ಟೆ ಕಟ್ಸ್ಕೊಂಡ್ ಬಂದಿದ್ದಾನೆ, ಬಟ್ ಬಾಗಿನ ಅಂತೆಲ್ಲ ಏನೂ ಬರಲಿಲ್ಲ. ನನ್ಗೆ ಆ ಒಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಯಾಕಂದರೆ ಹೋದ್ ಸತಿ ನಮ್ಮ ಅಮ್ಮ ಇದ್ರು, ಈ ಸತಿ ಇಲ್ಲ. ಅದೇನಂದರೆ ಒಬ್ರೊಬ್ರು ಹಣೆ ಬರದಲ್ಲಿ ಆ ಒಂದು ಎಷ್ಟು ದಿನ ಸಿಗ್ಬೇಕಂತ ಇರುತ್ತೆ ಅಷ್ಟೇ ದಿನ ಸಿಗೋದು. Maybe I am not lucky and ಇಷ್ಟೇ ಸಿಗ್ಬೇಕಂತ ಬರ್ದಿದ್ದ ಅನಿಸುತ್ತೆ. ಸೊ ಅಷ್ಟೇ, ಇಲ್ಲ ನನಗೆ ತವ್ರ ಮನೆ ಬಾಗಿನ ಸಿಕ್ಕಿಲ್ಲ. ಅದು ಹೇಳೋಕ್ಕೂ ಒಂಥರ ಆ ಮ್ಯಾಟ್ರು ನನಗೆ ಎತ್ತಲೇಬಾರ್ದು. ನಿನ್ನೆಲ್ಲ ನಾನು ಸ್ವಲ್ಪ ಅಳ್ತಾ ಇದ್ದೆ, ಅದೊಂದು ರೀಲ್ಸಲ್ಲೆಲ್ಲ ಹಾಕಿರ್ತಾರಲ್ಲ, ಸೊ ಅದೆಲ್ಲ ನೋಡಿದಾಗ ಒಂಥರ ನಮ್ಮ ಅಮ್ಮ ನೆನಪಾಗ್ಬಿಡ್ತು ನನಗೆ, ಒಂಥರ ಬೇಜಾರಾಯಿತು. ಬಟ್ it's okay, ಏನೂ ಮಾಡೋಕ್ಕಾಗಲ್ಲ. ನಂಗೆ ನಾನೇ ಈ ಥರ ಸಮಾಧಾನ ಮಾಡ್ಕೊಬಿಡೋದು, it's okay, ಏನೂ ಮಾಡೋಕ್ಕಾಗಲ್ಲ, ಇರೋ ಅಷ್ಟು ದಿನ ನಮ್ಮಮ್ಮ ಕೊಟ್ಟಿದೆ. ಆ್ಯಂಡ್ ಆ ವೀಡಿಯೋಸ್ ಎಲ್ಲ ಇದೆ, ಅದನ್ನ ನೋಡಿ ನಾನು ಮತ್ತು ಖುಷಿ ಪಡ್ಬೋದು, ಏನು ಮಾಡೋಕ್ಕಾಗುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ದಿನ ಸಿಗಬೇಕು ಅಂತ ಇರುತ್ತೆ ಅಷ್ಟೇ ದಿನ ಸಿಗುತ್ತೆ. ಒಂದೊಂದಷ್ಟು ಜನಕ್ಕೆ ಎಲ್ಲರೂ ಇರ್ತಾರೆ, ಜಗಳ ಆಡ್ಕೊಂಡು ಕೊಡದೇ ಇರ್ಬೋದು. ಸೊ ಮೇ ಬಿ ಹಿಂಗೆ ಏನೇನೋ ಒಂದು ಇರುತ್ತೆ. ಸೊ ಸಿಕ್ಕಿಲ್ಲ, ಏನು ಮಾಡೋಕ್ಕಾಗುತ್ತೆ, ಅಷ್ಟೇ ಅಷ್ಟೇ, ಇನ್ನೇನೂ ಇಲ್ಲ. ನನಗೆ ನಾನು ಚೂರು ಏನಾದ್ರು ಮಾತಾಡಿದ್ರು ತಡಿಯೋಕ್ಕಾಗಲ್ಲ, ಅಳು ಬಂದ್ಬಿಡುತ್ತೆ. ಸೊ ಇಷ್ಟು ಲೈಫ್ ಅಪ್ಡೇಟ್ ನಿಮಗೆ ನಾನು ಕೊಡಬೇಕಾಗಿದ್ದಿದ್ದು. ಸೊ ಹೇಳಿದ್ದೀನಿ. ಸೊ ಮುಂದೆನೂ ರೆಗ್ಯುಲರಾಗಿ ವ್ಲಾಗ್ಸ್ ಹೋಗ್ತಾ ಇರುತ್ತೆ. ಸೊ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಬರಲಾ, bye, lots of love, thanks for watching. ಇಷ್ಟೊತ್ತವರೆಗೂ video ನೋಡಿದ್ದಕ್ಕೆ thank you so much.